Scheme NLM ಅಂತೇಳಿ ಒಂದು ಸ್ಕೀಮ್ ಇದೆ ರೀ ಅದು.
ಹೌದು.
ಆ ಸ್ಕೀಮಲ್ಲಿ 525 ಮರಿ ತಗೋಬೇಕು. ಆಮೇಲೆ ಅದರಲ್ಲಿ ಟೋಟಲ್ 1 ಕೋಟಿ 6 ಲಕ್ಷ ಪ್ರಾಜೆಕ್ಟ್ ಇದು ನಂದು.
ಓಕೆ
ಅದರಲ್ಲಿ 1 ಕೋಟಿ ಲೋನ್ ಮಾಡಿದ್ದೀವಿ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದವ್ರು ಕೊಟ್ಟಿದ್ದಾರೆ ಲೋನು. ಆಮೇಲೆ 50 ಲಕ್ಷ ಸಬ್ಸಿಡಿ ಬಂದಿದೆ ರೀ ಅದಕ್ಕೆ.
NLMಗೆ ಫಾರಮ್ ಎಲ್ಲ ರೆಡಿ ನಾನೇ ಮಾಡ್ತೀನಿ. ನೀವು ಡಾಕ್ಯುಮೆಂಟ್ಸ್ ಕೊಡಬೇಕು ಸಾಕು. ಮುಂದೆ ಎಲ್ಲ ಪ್ರೋಸೆಸ್ ಅದು ಬ್ಯಾಂಕ್ ತನ ಕೊಡಬೇಕು, ನಮ್ಮ ಜವಾಬ್ದಾರಿ. ಬ್ಯಾಂಕ್ ಮತ್ತೆ ಯಾರಿಗೆ ಲೋನ್ ಸಲುವಾಗಿ ಕೊಟೇಶನ್ ಬೇಕು, ಫುಲ್ ಆಲ್ ಓವರ್ ಇಂಡಿಯಾ, ಕರ್ನಾಟಕ ಇಲ್ಲ, ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ ಅಲ್ಲಿ ಯಾರಿಗೆ ಕೊಟೇಶನ್ ಬೇಕು ಎಲ್ಲ ಫ್ರೀ ಕೊಡ್ತೀನಿ.
ಇಲ್ಲ, ನೀವು ಮಾರಾಟ ಮಾಡೋದೇನು ಸಮಸ್ಯೆ ಇಲ್ಲ, ಇವರೇ ವಾಪಸ್ ತಗೋತೀನಿ, ನೀವು ಯಾರಿಗೂ ಒಂದು ಮರಿ ಕೊಡ್ಬೇಡ್ರಿ, ಎಲ್ಲ ನನಗೆ ಕೊಡ್ರಿ ಅಂತಾರೆ ಅವರು.
ಓಕೆ, ಬೈಬ್ಯಾಕ್ ತಗೊಂತೀನಿ ಅಂತ ಹೇಳ್ತಾರೆ.
ಹಾಂ, ಬೈಬೇಕಿದ್ದಾರೆ ಅವರಿಂದ.
ಓಕೆ, ಹಾಯ್ ಸರ್, ನಮಸ್ತೆ.
ನಮಸ್ತೆ,
ಫಸ್ಟ್ ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ ಸರ್.
ನಾನು ಮೊಹಮ್ಮದ್ ನದಾಫ್ ಅಂತ, ಮುಧೋಳದಲ್ಲಿರೋದು. ನಾವು NLM scheme ಒಳಗಡೆ ಒಂದು ಗೋಟ್ ಫಾರ್ಮ್ ಮಾಡ್ಬೇಕಂತೇಳಿ ಇದೊಂದು ಫಾರ್ಮ್ ಸ್ಟಾರ್ಟ್ ಮಾಡಿದ್ದೀವಿ. ಅದು ಆಮೇಲೆ ಟೋಟಲ್ 1 ಕೋಟಿ ಲೋನ್ ಇದೆ ಅದರಲ್ಲಿ. ಆ ಲೋನಲ್ಲಿ 50 ಲಕ್ಷ ಸಬ್ಸಿಡಿ ಬರ್ತಾ ಇದೆ. ಟೋಟಲ್ 1 ಕೋಟಿ ಪ್ರಾಜೆಕ್ಟ್ ಇದು.
ಓಕೆ
50 ಲಕ್ಷ ಸಬ್ಸಿಡಿ ಆಲ್ರೆಡಿ 25, 50% ಬಂದಾಗಿದೆ. ಈಗ ಇನ್ನು 50% ಬರಬೇಕು.
ಓಕೆ ಓಕೆ
ಇನ್ನೂ ಒಂದು ಸ್ವಲ್ಪ ನಾವು ಮರಿ ಹಾಕೋದಿದೆ. 525 ಮರಿ ಹಾಕ್ಬೇಕು ನಾವು ಟೋಟಲು.
ಹ್ಮ್
ಈಗ ಆಲ್ರೆಡಿ 100 ಹಾಕಿದ್ದೀವಿ, 100 ಹಾಕಿದ್ದೀವಿ, ಇನ್ನೂ 400 ಹಾಕಬೇಕು.
ಹ್ಮ್ ಹ್ಮ್
ಬಟ್ ನಾನು ಯೂಟ್ಯೂಬ್ ಸರ್ಚ್ ಮಾಡಿದಾಗ ಗೊತ್ತಾಯ್ತು ನನಗೆ, ಲಕ್ಕಿ ಅಂತೇಳಿ ಇವರು ಗುಲ್ಬರ್ಗದಲ್ಲಿ ಇರ್ತಾರೆ, ಇವರು ಎಲ್ಲ ಸಪ್ಲೈ ಮಾಡ್ತಾರೆ ಮರಿ ಅಂತೇಳಿ ಗೊತ್ತಾದ್ಮೇಲೆ ಇವ್ರಿಗೆ ಫೋನ್ ಮಾಡಿದೆ ನಾನು. ಫೋನ್ ಮಾಡಿದ್ಮೇಲೆ ಇವ್ರು ಏನಿದೆಲ್ಲ ಈಗ ಆಲ್ರೆಡಿ 100 ಸಪ್ಲೈ ಮಾಡಿದ್ದಾರೆ ಇವರು. ಎಲ್ಲ ರೀಸನಬಲ್ ರೇಟಲ್ಲಿ ಕೊಟ್ಟಿದ್ದಾರೆ ಈಗ. ಆಮೇಲೆ ಒಳ್ಳೆ ಮರಿ ಕೊಟ್ಟಿದ್ದಾರೆ ಇವರು.
ಓಕೆ
ಈಗ 100 ಹಾಕಿದ್ದೀವಿ ಪ್ರೆಗ್ನೆಂಟ್ ಇರೋದು. ಇವಾಗ ಇನ್ನೂ 400 ಮರಿ ಏನೈತಿ ಹೆಚ್ಚು ಕಡಿಮೆ ಈ ನೆಕ್ಸ್ಟ್ ಮಂತಲ್ಲಿ ಕಂಪ್ಲೀಟ್ ಮಾಡಿ ನಮ್ಮ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ಬೇಕಂತ ಮಾಡಿದ್ವಿ.
ಹ್ಮ್ ಸರ್, ನಿಮ್ ಫಾರ್ಮ್ ಹೌಸ್ ಎಷ್ಟಿದೆ ಸರ್? ವಿಸ್ತೀರ್ಣ ಎಷ್ಟಿದೆ, ಯಾವ ತರ ಇದೆ?
ಇದು ಟೋಟಲ್ 11,000 ಸ್ಕ್ವೇರ್ ಫೀಟ್ ಇದೆ ರೀ ಇದು.
ಹಾ,
11,000 ಸ್ಕ್ವೇರ್ ಫೀಟ್ ಅಂದರೆ ಹಿಂಗೆ 55 ಫೀಟ್ ಅಗಲ ಇದೆ, 175 ಫೀಟ್ ಉದ್ದ ಇದೆ.
ಎಷ್ಟು ಮರಿಗಳು ಇಡಿಸ್ಬೋದು ಸರ್ ಇದರಲ್ಲಿ?
ಈಗ 525 ಹಾಕ್ಬೇಕ್ರಿ ಅದಕ್ಕೆ. ಮತ್ತು ಮರಿ ಗಿರಿ ಎಲ್ಲ ಸೇರಿ 1,000 ಜಾಸ್ತಿ, 1,000ಕ್ಕಿಂತ ಜಾಸ್ತಿ ಹಾಕ್ಬೋದು ನೀವು.
ಮಿನಿಮಮ್ ಇಡ್ಕೋಬೋದಲ್ಲ, ಅಂದ್ರೆ ಡಬಲ್ ಆಗಿ ಮಿನಿಮಮ್ 500 ಸಾಕಿದ್ರೆ ಮರಿ ಎಲ್ಲ ಹಾಕಿದ್ರೆ 1,000 ತನಕ ಬರುತ್ತೆ, ಆರಾಮಾಗಿ ಇದ್ ಮಾಡ್ಕೋಬಹುದು.
ಹಾಂ, ಇಟ್ಕೋಬೋದು, ಡಬಲ್ ಆರಾಮಾಗಿ ಮಾಡ್ಬೋದು.
ಓಕೆ ಸರ್, ಈಗ ನಿಮ್ದು ಯಾವ ತರ ಡ್ರೀಮ್ ಇತ್ತು ಸರ್ ಇಷ್ಟೆಲ್ಲ? ಯಾಕಂದ್ರೆ ಮೇಕೆ ಸಾಕಾಣಿಕೆ ಮಾಡೋದು ಅನ್ನೋದು ಪ್ರತಿಯೊಬ್ಬರು ಕನಸು, ಅದನ್ನ ಹೆಂಗ್ ಅನಿಸ್ತಾ ಇದೆ ಸರ್ ನಿಮ್ಗೆ ಈಗೆಲ್ಲ?
ಏನೋ ಒಂದು ಗೌರ್ಮೆಂಟ್ ಸ್ಕೀಮ್ ಇತ್ತು, ಸಬ್ಸಿಡಿ ಇತ್ತು, ಒಂದು ದೊಡ್ಡ ಮಾಡೋಣ, ಮತ್ತು ಹೆಂಗೂ ನಮ್ಮದು ಹೊಲ ಖಾಲಿ ಇತ್ತಲ್ಲ, ಅದಕ್ಕೆ ಏನೋ ಮಾಡೋಣ ಅಂದ್ಕೊಂಡು ಮಾಡಿದ್ವಿ.
ಹ್ಮ್
ಬಟ್ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ಮಾಡ್ಬೋದು, ಆದರೆ ಸ್ವಂತ ಅವರೇ ಕೆಲಸ ಮಾಡಬೇಕು.
ಮಾತು ಹಾ ಹ್ಮ್
ಲೇಬರ್ ಮೇಲೆ 100% ಡಿಪೆಂಡ್ ಆದರೆ ಕೆಲಸ ಆಗೋದಿಲ್ಲ.
ಹ್ಮ್
ಹಿಂಗಾಗಿ ನಾನು ಹಾಕೋದಷ್ಟೇ. ಬ್ರದರ್ ಏನಿದೆ ಅಲ್ಲ, ಎಲ್ಲ ಇಲ್ಲಿ ಮೇಂಟೈನ್ ಮಾಡೋದೆಲ್ಲ ನಮ್ಮ ಬ್ರದರೇ ಮೇಂಟೈನ್ ಮಾಡೋದು.
ಖಂಡಿತ ಸರ್.
ಹಾಂ, ಆಮೇಲೆ ಇಲ್ಲೇ ನಮ್ದು ಬೇರೆ ಇನ್ನೂ 10 ಎಕರೆ ಏನು ಪ್ಲಾಂಟೇಶನ್ ಇದೆ ರೀ.
ಓಕೆ.
ಶ್ರೀಗಂಧ ಪ್ಲಾಂಟೇಶನು, ಶ್ರೀಗಂಧ ಮೇನ್ ರೀ.
ಮತ್ತೇನೇನಿದಾವೆ ಸರ್ ಪ್ಲಾಂಟೇಶನ್ ಅಲ್ಲಿ?
ಶ್ರೀಗಂಧ, ಮಾವು, ಪೇರು, ಸೀತಾಫಲ, ಆಮೇಲೆ ನುಗ್ಗಿ ಇದೆ, ಆಮೇಲೆ ಮಾಗನಿ, ಆಮೇಲೆ ಹೆಬ್ಬೇವೆಲ್ಲ ಹಾಕಿದ್ದೀವಿ.
ಓಕೆ
ಅದ್ರ ಜೊತೆಗೆ ಇದನ್ನು ಮಾಡ್ತಾಯಿದ್ವಿ. ಅವರು ಎಲ್ಲ ಸಪೋರ್ಟ್ ಮಾಡ್ತಾರೆ ಇದಕ್ಕೆ.
ಓಕೆ,
ನಿಮ್ಗೆ ಏನಾರ ಡಾಕ್ಯುಮೆಂಟೇಶನ್ ಏನಾರ ಬೇಕಾಗಿತ್ತು ಅಂತಂದ್ರೆ ಅವರು ಮಾಡ್ತಾರೆ, ಅದಕ್ಕೆ ಸಪೋರ್ಟ್ ಮಾಡ್ತಾರೆ ಅವರು.
ಇವ್ರು ಸಪೋರ್ಟ್ ಮಾಡಿ ಕೊಡ್ತಾರೆ.
ಏನಾರ ಡಾಕ್ಯುಮೆಂಟ್ಸ್ ಏನಾರ ಇದ್ರೆ ಅವರೇ ಮಾಡಿಕೊಡ್ತಾರೆ.
ಮಾಡೋರು ಬೇಕಾದ್ರೆ ಇವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕೋಬೋದು.
ಕಾಂಟ್ಯಾಕ್ಟ್ ಸರ್ಗೆ. ಸೊ ಮೇಕೆ ಅನ್ನೋ ವಿಚಾರದಾಗ ಹೆಂಗ್ ಸರ್, ಹೆಂಗ್ ಚೆನ್ನಾಗಿ ಕೊಟ್ರ ಲಕ್ಕಿ ಸರ್ ಅವರು?
ಹಾಂ, ಒಳ್ಳೆ ಮರಿ ಕೊಟ್ಟಿದ್ದಾರೆ, ಒಳ್ಳೆ ಮರಿ ಕೊಟ್ಟಿದ್ದಾರೆ, ರೀಸನಬಲ್ ರೇಟ್ ಕೊಟ್ಟಿದ್ದಾರೆ. ಆಮೇಲೆ ಏನಾಯಿತು ಏನಿಲ್ಲ ಫೋನ್ ಮಾಡಿ ಕೇಳ್ತಾರೆ ಅವರು.
ಹಾ.
ಮರಿಗೆ ಏನಾದರೂ ಹೆಚ್ಚು ಕಡಿಮೆ ಏನಾದ್ರು ಆರಾಮಿಲ್ಲ ಅದು ಇದು ಏನಾದರೂ ಪ್ರಾಬ್ಲಮ್ ಇದ್ದರೆ ಅವರೇ ಫೋನ್ ಮಾಡಿ ಈ ಔಷಧ ಹಾಕ್ರಿ ಇದು ಹಾಕ್ರಿ ಅಂತ ಹೇಳ್ತಾರೆ ಅವರು.
ಓಕೆ
ಇಲ್ಲ, ನೀವು ಮಾರಾಟ ಮಾಡೋದೇನು ಸಮಸ್ಯೆ ಇಲ್ಲ, ಇವರೇ ವಾಪಸ್ ಹೋಗ್ತೀನಿ, ನೀವು ಯಾರಿಗೂ ಒಂದು ಮರಿ ಕೊಡಬೇಡ್ರಿ, ಎಲ್ಲ ನನಗೆ ಕೊಡ್ರಿ ಅಂತಾರೆ ಅವರು. ಹಾಂ, ಬೈಬೇಕಿದ್ದಾರೆ ಅವರಿಂದ.
ಓಕೆ, ಬೈಬ್ಯಾಕ್ ತಗೊಂತೀನಿ ಅಂತ ಹೇಳ್ತಾರೆ. ಓಕೆ, ನೀವು ಯಾವ ತರ ಲಕ್ಕಿ ಸರ್, ನೀವು ರೈತರಿಗೆ ಯಾವ ತರ ಸಪೋರ್ಟ್ ಮಾಡ್ತೀರಿ ಮತ್ತೆ ನೀವು ಮೇಕೆಗಳು ಬೇಕಾಗಿದ್ದು NLM scheme ಬಗ್ಗೆ ಏನೇನು ಸಪೋರ್ಟ್ ಮಾಡ್ತೀರಾ?
NLMಗೆ ಫಾರಮ್ ವಗರ ಎಲ್ಲ ರೆಡಿ ನಾನೇ ಮಾಡ್ತೀನಿ. ನೀವು ಡಾಕ್ಯುಮೆಂಟ್ಸ್ ಕೊಡಬೇಕು ಸಾಕು, ಮುಂದೆ ಎಲ್ಲ ಪ್ರೋಸೆಸ್ ಅದು ಬ್ಯಾಂಕ್ ತನ ಕೊಡಬೇಕು, ನಮ್ಮ ಜವಾಬ್ದಾರಿ. ಬ್ಯಾಂಕ್ ಯಾಕಂದ್ರೆ ನಿಮ್ಮ ಆಜು ಬಾಜು ಬರ್ತದ, ನಿಮ್ಮ ಸಿಬಿಲ್ ಸ್ಕೋರ್ ಹೆಂಗಾಯ್ತು, ಅದು ಮುಂದೆ ನಿಮ್ಮ ಅಟ್ರಾಕ್ಷನ್ ಹೆಂಗಾಯ್ತು, ಅದು ರಿಲೇಷನ್ಶಿಪ್ ಟ್ರಾನ್ಸಾಕ್ಷನ್ ಎಲ್ಲ ನೋಡ್ತದ ಬ್ಯಾಂಕ್, ಎಲ್ಲ ಚೆಕ್ ಮಾಡಿ ಕರೆಕ್ಟ್ ಅದ ಓಕೆ, ಅದಕ್ಕೆ ಟೆನ್ಷನ್ ಇಲ್ಲ.
ಟ್ರಾನ್ಸಾಕ್ಷನ್ಸ್.
ನಿಮಗೆ 1 ಕೋಟಿ ತನಕ ಬೇಕಂದ್ರೆ ಅದು ಲೋನು ಸಿಗ್ತದ. ಮತ್ತು ಮರಿ ಬೇಕಂದ್ರೆ ಆಲ್ ಓವರ್ ನಮ್ಮ ನ್ಯಾಷನಲ್ ಇಲ್ಲ ಇಂಟರ್ನ್ಯಾಷನಲ್ ಅದು ಟ್ರೇಡರ್ ಇದ್ದೀನಿ. 7ರಿಂದ 8 ಸ್ಟೇಟ್ಗೆ ನಾ ಮಾಲ್ ಕೊಟ್ಟೀನಿ. ಉಸ್ಮಾನಾಬಾದಿ ಬಿಟ್ಟು ನಮ್ಮಲ್ಲಿ ಮತ್ತೆ 10 ಬ್ರೀಡ್ ಸೈಡಿಗೆ ಇದೆ. ಬಟ್ ನಾ ಪ್ರಿಫೇರ್ ಮಾಡ್ತೀನಿ ಆಜು ಬಾಜು ಉಸ್ಮಾನಾಬಾದಿ, ಯಾಕಂದ್ರೆ ಕಟಿಂಗ್ ಕೇವ್ ಫಾರ್ಮ್ ಸಾಕಾಣಿಕೆ ಮಾಡ್ಬೇಕಂದ್ರೆ ಅದು ಬಿಸ್ನೆಸ್ ಪ್ರಕಾರ ಬೇಕಂದ್ರೆ
ಕೆಲವೊಂದು ಡಾಕ್ಯುಮೆಂಟ್ಸ್ ಬೇಕಾಗ್ತಾವ್ರಿ, ಅವು ಒಂದೇ 500 ಮಾಡ್ಬೇಕಂತ ಏನಿಲ್ಲ, 100 ಹಿಡ್ಕೊಂಡು 100, 200, 300, 400, 500 ತನಕನೂ ನೀವು ಮಾಡ್ಬೋದು.
100ರಿಂದ starting.
ನಿಮ್ಮ ಹೊಲ ಎಷ್ಟಿರುತ್ತೆ, 500 ಮಾಡ್ಬೇಕಂದ್ರೆ ಮಿನಿಮಮ್ 5 ಎಕರೆ ಹೊಲ ಇರಬೇಕು ಅಂತ ಇದ್ದಾರೆ. ನಾನು 4 ಎಕರೆ ಇತ್ತು ಅಂದರೆ 400 ತನಕ ಮಾಡ್ಬೋದು. 50% ಸಬ್ಸಿಡಿ ಇದೆ ರೀ ಅದು. ಅದೊಂದು ಪ್ರಾಜೆಕ್ಟ್.
ಸರ್, ಈಗ ತುಂಬಾ ಜನ ಎಲ್ಲ ನನಗೂ ವಿಡಿಯೋಸ್ ಗಳೆಲ್ಲ ಮಾಡಿದ್ದೀನಿ ಸರ್, ಎಲ್ಲ ಅಪ್ಲಿಕೇಶನ್ ಹಾಕಿಲ್ಲ ನಮ್ಗೆ ಒಂದು ಆಗಿಲ್ಲ ಅಂತ ಹೇಳ್ತಾರೆ. ಮೇಜರ್ ಆಗಿ ನಿಮ್ಗೆ ಸಕ್ಸಸ್ ಆಗಿದೆ ಅಂದ್ರೆ ಎಲ್ಲಿ ಮೇಜರ್ ಆಗಿ ನಿಮ್ಗೆ ಜಾಸ್ತಿ ಹೆವಿ ಅಂತ ಅನ್ಸಿತ್ತು ಸರ್?
ಈ ಎಲ್ಲಕ್ಕಿಂತ ಇಂಪಾರ್ಟೆಂಟ್ ಏನಂದ್ರೆ ಸಿಬಿಲ್ ಸ್ಕೋರ್ ಚಲೋ ಇರ್ಬೇಕು ರೀ.
ಹಾ, Bank ವಿಚಾರದಲ್ಲಿ.
CIBIL score number 1.
ಬ್ಯಾಂಕಲ್ಲಿ, ಬ್ಯಾಂಕ್ ವಿಚಾರದಲ್ಲಿ ಅವರೇ ಮೇನ್. ಅದಕ್ಕೆ
ಮ್ಯಾಂಡೇಟರಿ
ಹಾ ಹಾ
ಬ್ಯಾಂಕ್ನವ್ರು ಕೊಡ್ತೀನಿ ಅಂದ್ರೆ
form ಆಯ್ತು ಫಸ್ಟ್.
ಹಾ.
ಅದು ಸ್ಯಾಂಕ್ಷನ್ ಆಗೇ ಬಿಡುತ್ತೆ ರೀ, ಏನು ಸಮಸ್ಯೆ ಇಲ್ಲ. ಬ್ಯಾಂಕ್ ಟ್ರಾನ್ಸಾಕ್ಷನ್ ಚಲೋ ಇರಬೇಕು. ವಾಪಸ್ ನೀವು ಸಿಬಿಲ್ ಸ್ಕೋರ್ ಚಲೋ ಇತ್ತು ಅಂತಂದ್ರೆ ಚಲೋ ಇರಬೇಕು.
ಈಗ ರೈತ ಬಾಂಧವರು ಸಿವಿಲ್ ಸ್ಕೋರ್ ಚೆನ್ನಾಗಿರ್ಬೇಕು, ಮತ್ತೆ ಲೋನ್ಗಳು ಇರಬಾರ್ದು, ಬ್ಯಾಂಕ್ ಟ್ರಾನ್ಸಾಕ್ಷನ್ ಚೆನ್ನಾಗಿರ್ಬೇಕು.
ಹಾಂ,
ಸೊ ಅವ್ರು ಮಾಡ್ತಾ ತರ ಇರ್ಬೇಕು ಅವ್ರು ಅಂದ್ರೆ.
ಎಸ್.
ಓಕೆ, ಅದೇ ಮೇನ್ ಅಂತೀರಿ.
ಆಮೇಲೆ ಕೊಲೆಟ್ರಲ್ ಕೇಳ್ತಾರೆ ಅವರು.
ಹಾ.
ಕೊಲೆಟ್ರಲ್ಲು ಬೇರೆ NAKGP ಅಂತ ಪ್ಲಾಟ್ ಇರ್ಬೋದು, ಮನಿ ಇರ್ಬೋದು, ಇಂಥದ್ದು ಏನಾದ್ರು ಅವ್ರಿಗೆ ಕೊಲೆಟ್ರಲ್ ಸೆಕ್ಯೂರಿಟಿ ಕೊಡಬೇಕು. ಕೊಟ್ಟರೆ ಲೋನ್ ಕೊಡ್ತಾರೆ, ಲೋನ್ ಸಮಸ್ಯೆ ಇಲ್ಲ.
ಅಲ್ವಾ?
ಮತ್ತೆ ಯಾರಿಗೆ ಲೋನ್ ಸಲುವಾಗಿ ಕೊಟೇಶನ್ ಬೇಕು, full all over India, Karnataka ಇಲ್ಲ, ಕರ್ನಾಟಕ ಬಿಟ್ಟು ಬೇರೆ ಸ್ಟೇಟ್ ಇರಲಿ, ಯಾರಿಗೆ ಕೊಟೇಶನ್ ಬೇಕು ಎಲ್ಲ ಫ್ರೀ ಕೊಡ್ತೀನಿ. ಅದು ನಮ್ಗೆ ಅಡ್ರೆಸ್ ಕಳಿಸ್ಬೇಕು, ಅಡ್ರೆಸ್ಗೆ ನಿಮ್ಗೆ 100ರಿಂದ 500 ಇರಲಿ, ಅದಕ್ಕೆ ಅಮೌಂಟ್ ಕೊಡಬೇಕು, ಖರ್ಚು ಕೊಡಬೇಕು, ನಮ್ಮಲ್ಲಿ ಒಂದು ಟೆನ್ಷನ್ ಇರಲ್ಲ. ಡೈರೆಕ್ಟ್ ಹೇಳ್ಬೇಕು, ನಾನು ನಿಮಗೆ ಫ್ರೀ ಕೊಡ್ತೀನಿ. ಅದು ಕೊಟೇಶನ್ ಆಗಲಿ ಮತ್ತು ಅದು ಸರ್ಟಿಫಿಕೇಟ್ ವಗೇರೆ ಎಲ್ಲ ಮಾತಾಡಬೇಕು. ನಮ್ಮಲ್ಲಿ ಟ್ರೈನಿಂಗು ಸಿಗ್ತದ. ಮತ್ತು ಬೇರೆ ಬೇರೆ ದಾರಿ ಆಯಿತು ನಿಮಗೆ ತಳಿಗೆ ಬಂದಿತ್ತು ಅದು ಬಿಸ್ನೆಸ್, ನಮಗೆ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ಮುಂದಿನ ಯಾವಾಗ ತನಕ ಹೋಗ್ಬೇಕು ನಾ ಸಂಗಟ ಇರ್ತೀನಿ. ಏನು ಪ್ರಾಬ್ಲಮ್ ಆದ್ರೆ ಡೈರೆಕ್ಟ್ ಕಾಲ್.
ಏನಂತ ಹೇಳ್ತೀರಾ ನೀವೊಬ್ರು ರೈತರಾಗಿ?
ಏನಿಲ್ಲ, ಎಲ್ಲರೂ ಮಾಡ್ಬೋದು ಅದನ್ನ, ಎಲ್ಲ ರೈತರು ಮಾಡ್ಬೋದು ಅದನ್ನ.
ಹ್ಮ್
ಯಾಕಂದ್ರೆ ಇದರಿಂದ ಬೆನಿಫಿಟ್ ಜಾಸ್ತಿ ಇದಾವ್ರಿ.
ಹ್ಮ್.
ಸ್ಟಾರ್ಟಿಂಗ್ ಬೇಸಿಕ್ಲಿಂದನೂ ಸ್ಟಾರ್ಟ್ ಮಾಡ್ಬೋದು.
ನಾವು ಗೊಬ್ಬರ ಮಾಡ್ಬೋದು. ನೀವು 10-20ರಿಂದ ಸ್ಟಾರ್ಟ್ ಮಾಡ್ರಿ. ಒಮ್ಮೆ 500 ಮಾಡಕ್ ಆಗಿಲ್ಲ ಅಂದ್ರೂ ಸಹಿತ 10-20ರಿಂದ ಸ್ಟಾರ್ಟ್ ಮಾಡ್ಕೋಬಹುದು ನೀವು.
ಹ್ಮ್ ಹ್ಮ್
ಮಾಡ್ಕೊಂಡು ಅದು ಆಟೋಮೆಟಿಕ್ ಆಗಿ ಜಾಸ್ತಿ ಹಾಕೊಂಡು ಹೋಗ್ತಾವು.
ಓಕೆ,
ಆಮೇಲೆ ನೀವು ಗೊಬ್ಬರ ಸಲುವಾಗಿ ಏನಂದ್ರೆ ಹೊಲಕ್ಕೆ ಗೊಬ್ಬರ ಹಾಕೋ ಸಲುವಾಗಿ ಬೇರೆ ತರೋ ಅವಶ್ಯಕತೆ ಇಲ್ಲ.
ಹೌದು,
ನಾವು ಫುಲ್ ಆರ್ಗ್ಯಾನಿಕ್ ಆಗೇ ಮಾಡ್ತಾ ಇದೀವಿ ಎಲ್ಲ.
ಓಕೆ,
ಎಲ್ಲ ಹಣ್ಣಿನ ಗಿಡ ಅದಾವ, ಶ್ರೀಗಂಧ ಅದಾವ, ಅಡಿಕೆ ಗಿಡ ಅದಾವ.
ಹ್ಮ್
ನಾನು ಎಲ್ಲ ತರ ವೆರೈಟಿನೂ ನಾನು ಫ್ರೂಟ್ಸ್ ಎಲ್ಲ ಹಾಕಿದ್ದೀನಿ ರೀ ನಾನು.
ಓಕೆ,
ಅದ್ರ ಜೊತೆಗೆ ಇದನ್ನ ಮಾಡ್ತಾ ಇದೀವಿ. ಇದೇ ಗೊಬ್ಬರನು ನನಗೆ ಏನೈತಲ್ಲ ಹೊಲಕ್ಕೆ ಯೂಸ್ ಆಗತ್ತೆ ಅದು.
ಇದ್ರದ್ದು ಮಾಡ್ತಾ
ನಾನು ಬೇರೆ ಗೊಬ್ಬರ ತರೋದಿಲ್ಲ, ಇದೇ ಗೊಬ್ಬರನ ಹಾಕೊಂಡ್ಬಿಡ್ತೀವಿ.
ಅಲ್ಲ. ಓಕೆ
ಹಿಂಗಾಗಿ ನನಗೆ ಒಂದಕ್ಕೊಂದು ಬೆನಿಫಿಟ್ಸ್ ಜಾಸ್ತಿ ಇದಾವೆ ಇದಕ್ಕೆ.
ಓಕೆ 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 ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ ನಿಮ್ಮ ಸಲಹೆಗಳು.
ಎಲ್ಲರೂ ಮಾಡ್ಬೋದು ಇದನ್ನ.
ಓಕೆ ಸರ್, thank you, ನಮಸ್ತೆ.